ಲೋ ಮಂಜ, ಇದೇನ್ಲಾ? ಏ, ಕೃಷ್ಣವ್ರ ಅಜ್ಜಿ ಇಲ್ಲೇ ಕೂತೈತೆ. ಹಾಂ, ಅವ್ನು ಹೆಂಗೆ ಕರಿಯೋದು ನಾವೀಗ? ಏ ಹ್ಞೂ ಕಣ್ಲ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಈ ಕೃಷ್ಣ ಬೇರೆಯ ಈಟೊತ್ತಾದ್ರೂ ಆಚೆಗೆ ಬರಲಿಲ್ವಲ್ಲ. ನೋಡೋಣ ನಡಿ, ಕರಿಯುಮ. ಹಾಂ, ಏನು ಓದ್ಕೊಳ್ಳೋದೈತೆ ಕಣಜ್ಜಿ, ಹೋಯ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ಬಿಡುಮ. ಅಜ್ಜಿ, ಅಜ್ಜಿ, ಕೃಷ್ಣ ಇಲ್ವೇನಜ್ಜಿ? ಓಹೋ, ಬರ್ರಪ್ಪ, ಬನ್ನಿ ಬನ್ನಿ. ಓಹೋ, ಅಲ್ಲ, ನಿಮಗೆ ಶಾಲೆಗೆ ಹೋಗ್ಬೇಕಾದ್ರೆ ಮಾತ್ರವ ಬೆಳ್ ಕರಿಯೋಕ್ಕಿಲ್ಲ ಇಟ್ಬಿರಿನೇ. ಹಾಂ, ಇವತ್ತು ರಜಾ ಐತಲ್ಲ, ಅದಕ್ಕೆ ಬಿರ್ನಿಯ ಓಡ್ ಬಂದ್ಬಿಟ್ಟಿದ್ದೀರಿ ಅಲ್ವೇ? ಏ ಇಲ್ಲ ಕಣಜ್ಜಿ, ಓದ್ಕಳಕ್ಕೆ ಅಂತನೆಯ ಕೃಷ್ಣನು ಕರ್ಕೊಂಡು ಹೋಗುಮ ಅಂತ ಬಂದು ಆಟೆಯ. ಏ, ಕಳ್ಸಂಗಿದ್ರೆ ಕಳ್ಸು, ಇಲ್ಲ ಅಂದರೆ ಬೇಡ, ಅದ್ಯಾಕೆ ನಮಗೂ ಬೈತೀಯ? ಹಾಂ, ನೀವು ಶಾಲೆ ಇದ್ದಾಗಲೇ ಓದೋದು ಆ ಚಂದ. ಹಾಂ, ಇನ್ನು ಮನೆಗೆ ಬಂದ್ಬಿಟ್ಟು ಓದಿರಾ ನೀವು? ಓ, ಎಲ್ಗೋ ಸುತ್ತಕ್ಕೆ ಹೋಯ್ತಾ ಇದ್ದೀರೇನೋ, ಅದಕ್ಕೆ ಸುಳ್ಳು ಹೇಳ್ಬಿಟ್ಟು ಕರ್ಕೊಂಡು ಹೋಗುಮ ಅಂತ ಬಂದಿದ್ದೀರಾ? ಏ ಇಲ್ಲ ಕಣಜ್ಜಿ, ನಿಜವಾಗ್ಲೂ ಓದಕ್ಕೆ ಕರ್ಕೊಂಡು ಹೋಗೋಕ್ಕೆ ಕಣಜ್ಜಿ. ಆಯ್ತು ಬಿಡ್ರಪ್ಪ, ಏನಾದರೂ ಮಾಡ್ಕೊಳ್ಳಿ ನೀವು. ಇರು, ಕರಿತೀನಿ. ಲೋ ಕೃಷ್ಣ, ಹಾಂ, ಬಾಯಿಲಿ ಆಚೆಗೆ, ನಿನ್ನ ಫ್ರೆಂಡ್ಗಳು ಬಂದವ್ರು ನೋಡಿ, ನಿನ್ನ ಫ್ರೆಂಡು. ಏ ಬಂದೇ ಇರಜ್ಜಿ. ಮಂಜ, ಸುನೀಲ, ಇದೇನ್ರೋ ಇಷ್ಟು ಬೇರೆನೇ ಬಂದ್ಬಿಟ್ಟಿದ್ದೀರಿ ಇವತ್ತು? ಏ ಅದೇ ಯಾಕಂದ್ಲ, ಕನ್ನಡ ಮಿಸ್ಸು ಪಾಠ ಕೊಟ್ಟಿದ್ರಲ್ಲ, ಅದನ್ನ ಬರ್ಕೋಬೇಕಿತ್ತಲ್ಲ, ಅದಕ್ಕೆ ನಿನ್ನ ಕರ್ಕೊಂಡು ಹೋಗುಮ ಅಂತ ಬಂದು. ಹಾಂ, ಕನ್ನಡ ಮಿಸ್ಸಾ? ಯಾವ ಪಾಠ ಕೊಟ್ಟಿದ್ರು? ನಡಿಲ ಕೃಷ್ಣ, ನಾನು ತೋರಿಸ್ತೀನಿ ಯಾವ ಪಾಠ ಕೊಟ್ಟಿದ್ರು ಅಂತವ. ಎಲ್ಲನೂ ಇಲ್ಲೇ ನಿಂತ್ಕೊಂಡು ಕೇಳ್ತಾವನೆ ಇವನು. ನಡಿಲ. ಹ್ಞೂ ಸರಿ, ನಡೀರಿ, ಆಯಿತು. ಏ ಮಕ್ಕಳ, ಹಾಂ, ಹುಷಾರು ಕಂಡ್ರಲ್ಲ. ನಂಗೆ ಗೊತ್ತು ನೀವು ಆಟಾಡಕ್ಕೆ ಹೋಯ್ತಾ ಇದ್ದೀರಿ ಅಂತ, ಸುಳ್ಳು ಹೇಳ್ಕೊಂಡು ಬರ್ಕೊಳಕ್ಕೆ ಹೋಯ್ತೀವಿ ಅಂತ ಆಟಾಡಕ್ಕೆ ಹೋಯ್ತಾ ಇದ್ದೀರಿ ಅಂತ ಗೊತ್ತು. ಹಾಂ, ಕೆರೆ ಗಿರೆ ಕಡೆಗೆ ಹೋದಿರಾ? ಹಾಂ, ಹುಷಾರಾಗಿ ಮನೆಗೆ ಬರಬೇಕು. ಹ್ಞೂ ಸರಿ ಅಜ್ಜಿ, ಆಯಿತು. ಹ್ಞೂ ಸರಿ ಕಣಜ್ಜಿ, ಆಯಿತು. ಲೋ, ಇದೇನ್ರೋ? ಹಾಂ, ಕೆರೆ ಹತ್ರ ಕರ್ಕೊ ಬಂದಿದ್ದೀರಲ್ಲ. ಹಾಂ, ಓದ್ಕೊಳ್ಳೋಕೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಯಾಕೆ ಕರ್ಕೊ ಬಂದ್ರು? ಸೊ ಇವನೊಬ್ಬ ಪುಕ್ಲ ಕಣೋ. ಏ, ಇವ್ನು ಯಾಕಾದ್ರೂ ಕರ್ಕೊ ಬಂದ್ವ ಸುನೀಲ ನಾವು? ಹ್ಞೂ ಕಣ್ಲ ಮಂಜ, ಅಲ್ಲೇ ಬಿಟ್ಬಿಟ್ಟು ಬರ್ಬೇಕಿತ್ತು ಇವನ್ನ, ಕರ್ಕೊ ಬಂದಿದ್ದೆ ಅಲ್ಲ ಇವನ್ನ. ಏ, ಯಾಕೆ ಬಂದಿದ್ದೀರಾ ಹೇಳ್ರ ಸರಿಯಾಗಿ. ನಮ್ಮ ಅಜ್ಜಿ ಬೇರೆ ಹೇಳ್ ಕಳಿಸ್ಲಿಲ್ವಾ ಕೆರೆ ಹತ್ರ ಹೋಗ್ಬಾರ್ದು ಅಂತ? ನೀವು ನೋಡಿದ್ರೆ ಕೆರೆ ಹತ್ರನೇ ಕರ್ಕೊ ಬಂದಿದ್ದೀರಲ್ಲ. ಏ ಇಲ್ಲೋ ಕೃಷ್ಣ, ಏನೂ ಇಲ್ಲ ಕಣ್ಲ. ಏ, ಈಗ ಮಳೆ ಬಿದ್ದೈತಲ್ಲ, ನಿನ್ನೆ ಸಹ ರಾಮಣ್ಣ ಈ ಕೆರೆಗ ಏಡಿ ಸಿಗ್ತದೆ ಅಂತ ಅಂದ್ಬಿಟ್ಟು ಏಡಿ ಎಲ್ಲ ಇಟ್ಕೊಂಡು ಹೋಯ್ತು. ಅದಕ್ಕೆ ನಾವು ಏಡಿ ಹಿಡಿಯಮ್ಮ ಅಂತ ಬಂದಿದ್ದೀವಿ ಕಣ್ಲ. ಹಾಂ, ಏಡಿ ಹಿಡಿಯೋದಾ? ಹಾಂ, ಅದು ಹೆಂಗೆ ಹಿಡಿತೀರಾ ನೀವು? ಅದು ಕೆರೆ ಒಳಗಡೆ ಹೋಗಿ ಹಿಡಿತೀರಾ? ಏ ಹ್ಞೂ ಕಣ್ಲ ಕೃಷ್ಣ. ಥೂ ಮಂಜ, ಈ ಒಳ್ಳೆ ಈ ಪುಕ್ಲು ಕೃಷ್ಣನ್ ಕರ್ಕೊ ಬಂದ್ಬಿಟ್ಟಿದ್ದೀವಲ್ಲ ನಾವು. ನಾವಿಬ್ರೂ ಹಿಡಿತೀವಿ, ನೀನು ದಡದಲ್ಲಿ ನಿಂತ್ಕೊಂಡು ಕ್ಯಾಚ್ ಇಸ್ಕೊಂಡು ಇಸ್ಕೊಂಡು. ಅಲ್ಲೊಂದು ಬಕೆಟ್ ತಂದಿದ್ದೀನಿ ನೋಡು. ಹಾಂ, ಆ ಬಕೆಟ್ ಒಳಗೆ ಹಾಕ್ಲಾ. ಅಯ್ಯೋ, ಕ್ಯಾಚ್ ಇಸ್ಕೊಂಡು ನಾನು ಹಾಕ್ಬೇಕಾ? ಇಲ್ಲಪ್ಪ, ನಂಗೆ ಭಯ ಆಗುತ್ತೆ. ಥೂ, ಇದ್ಯಾಕ್ಲ ಕೃಷ್ಣ ಒಳ್ಳೆ ಹೆಣ್ಣು ಹುಡುಗಿ ಆಡ್ದಂಗೆ ಆಡಿಯ ನೀನು? ಏಯ್, ನಾವು ಹಿಡ್ದಿಡ್ದು ಕೊಡ್ತೀವಿ, ಅದನ್ನು ತೆಗ್ದು ತೆಗ್ದು ಬಕೆಟ್ಗೆ ಹಾಕ್ಲಾ. ಅಯ್ಯೋ ಬೇಡ ಕಣ್ರು ಮಂಜ, ಸುನೀಲ, ನನ್ಗೆ ಯಾಕೋ ಭಯ ಆಗ್ತಿದೆ. ಬೇಡ ಕಣ್ರು, ಹೋಗ್ಬಿಡಿ ಅಲ್ಲಿಗೆ.
ಅಯ್ಯ ಮಂಜ, ಇವಂದು ಇದ್ದಿದ್ದೆಯಾ? ಥೋ, ಈ ಪುಕ್ಲು ಕೃಷ್ಣನ್ ಬೇರೆ ಕರ್ಕೊಬಂದ್ವಲ್ಲ ಜೊತೆಗೆ. ಹಾಂ, ನಮ್ಮ ಬುತ್ ಕೆಟ್ಟಿತ್ತೋ ಏನೋ ಕಣಂತೆ. ನಡಿ ಅತ್ತೆಗಿ, ನಾವು ಹಿಡಿಯುಮ, ಇವ್ ನಿಂತ್ಕೊಂಡಿರ್ಲಿ ಇಲ್ಲೇ ದಡದಲ್ಲಿ. ಹಿಡಿದ್ಮೇಲೆ ನನಗೂ ಒಂದು ಸ್ವಲ್ಪ ಕೊಡ್ತೀರಾ? ಆಹಾ, ನೀನು ನೋಡ್ಲೆ ಕೃಷ್ಣ, ಹಾಂ, ಹಿಡಿಯಕ್ಕೆ ಮಾತ್ರ ಬರೋಕಿಲ್ಲ ಅಂತ್ಯಾ? ಹಾಂ, ಹಿಡಿದ್ಮೇಲೆ ಇವ್ನಿಗೊಂದು ಸ್ವಲ್ಪ ಕೊಡಬೇಕಂತೆ. ಕೊಡಬೇಕು ಅಂದರೆ ಅಲ್ಲಿ ಬಕೆಟ್ ಇಟ್ಕೊಂಡು ಎಲ್ಲದನ್ನೂ ಕೊಟ್ಕೊಟ್ಟಂಗೆ ಎತ್ತೆತ್ತು ಬಕೆಟಲ್ಲಿ ಹಾಕು. ಹ್ಞೂ ಸರಿ ಆಯಿತು. ಆದರೆ ನಂಗೊಂದು ಸ್ವಲ್ಪ ಭಯ ಆಗುತ್ತಲ್ಲ ಅದನ್ನೆಲ್ಲ ಎತ್ತಿಟ್ಕೊಳ್ಳೋಕ್ಕೆ. ಏ, ಅವೇನು ಕಚ್ಚಕ್ಕಿಲ್ಲ ಕಣ್ಲ. ಏ, ಬಿರ್ಬಿರ್ನೆ ಎಸಿತೀವಿ, ನೀನು ಬಕೆಟ್ಗೆ ಹಾಕ್ಬಿಡು ಆಟೆಯ. ನಡಿಲ್ಲ ಸುನೀಲ, ಹೋಗಮ್ಮ. ಆಮ್ಯಾಗ ಸುನೀಲ, ಮದ್ಯಕ್ಕೆಲ್ಲ ಹೋಗೋದು ಬೇಡ ಕಣ್ಲ. ಏ, ಇವ್ರ ಅಜ್ಜಿ ಬೇರೆ ಮೊದಲೇ ಅಡ್ಬಾಯಿ ಹಾಕ್ಬಿಟ್ಟು ಕಳ್ಸೈತೆ, ಯಾಕೆ ಬೇಕು? ಹಾಂ, ಇಲ್ಲೇ ದಡದಲ್ಲೇ ನಿಂತ್ಕೊಂಡು ಇಟ್ಕೊಳ್ಳುಮ್ಮ. ಹ್ಞೂ, ಅದು ಸರಿನೇ ಕಣಪ್ಪ. ಅಯ್ಯೋ, ಯಾಕೆ ಬೇಕು? ಆ ಅಜ್ಜಿ ಬಾಯಿ ಸರಿ ಇಲ್ಲ, ಈ ಕೃಷ್ಣನೂ ಸರಿ ಇಲ್ಲ. ಲೋ ಕೃಷ್ಣ, ಬಕೆಟ್ ಸಿಕ್ತೇನ್ಲಾ? ಹ್ಞೂ ಮಂಜ, ಸಿಕ್ತು, ಇಲ್ಲೇ ಇಟ್ಕೊಂಡು ನಿಂತೀವ್ನಿ. ಲೋ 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 ಸುನೀಲ, ನನ್ನ ಕೈಗೊಂದು ಸಿಕ್ತು ಕಣೋ, ಸಿಕ್ತು ಕಣೋ. ಅಬ್ಬಬ್ಬಬ್ಬ ಮಂಜ, ಏಟ್ ದಪ್ಪದು ಹಿಡಿದ್ಬಿಟ್ಲಾ? ಓಹೋ, ಒಂದೇ ಒಂದು ಕಾಲು ಕೆಜಿ ಐತೆ ಕಣ್ಲಾ. ಹ್ಞೂ ಕಣ್ಲಾ. ಏ ಲೋ ಕೃಷ್ಣ, ಕ್ಯಾಚ್ ಇಟ್ಕಲ್ಲ. ಥೋ, ಈ ಕೃಷ್ಣಂಗೆ ಕ್ಯಾಚ್ ಇಟ್ಕೊಳಕ್ಕೂ ಬರೋಕಿಲ್ಲ ಕಣ್ಲಾ. ಏ ಹೋಗೋ ಮಂಜ, ನಂಗೆ ಭಯ ಆಗುತ್ತೆ. ಏ, ನೀನು ಬೇರೆ ಇಲ್ಲಿ ಕರ್ಕೊಬಂದ್ಬಿಟ್ಟು ಏಡಿ ಏಡಿ ಅಂತಂದರೆ, ನಂಗೆ ಮೊದಲೇ ನೀರು ಅಂದರೆ ಭಯ, ಅದರಲ್ಲೂ ಈ ಪ್ರಾಣಿ ಎಲ್ಲ ಅಂದರೆ ಇನ್ನೂ ಭಯ ನನಗೆ. ಲೋ, ಆ ಚಿಕ್ಕದನ್ನ ಹಿಡಿಯಕ್ಕೆ ಹಿಂಗೆ ಆಡ್ತಿದ್ಯಲ್ಲ ನೀನು. ಆ ಕ್ರಿಕೆಟ್ ಆಡ್ಬೇಕಾರೆ ಆ ದಪ್ಪ ಬಾಲ್ನೇ ಹಿಡಿತೀಯಾ? ಏ, ಅದೇನು ಹುಡ್ಕನ ಏನೋ ಕಣಪ್ಪ. ಆಯಿತು, ಅಲ್ಲಿ ಕೆಳಗೆ ಬಿದ್ದಿರೋದ್ನಾರು ಎತ್ಕೊಂಡು ಬಕೆಟ್ ಒಳಗೆ ಹಾಕೋ. ಹ್ಞೂ ಸರಿ ಆಯಿತು. ಅಯ್ಯೋ, ಭಯ ಆಗುತ್ತೆ ನನಗಂತೂ. ಹ್ಞೂ, ಬಕೆಟ್ ಒಳಗೆ ಹಾಕೊಂಡಿದ್ದೀನಿ, ಬೇಗ ಬೇಗ ಹಿಡೀರಿ ಇಬ್ರುವೆ. ಹಾ ಹಾ, ಹಿಂಗೆ ಆರ್ಡ್ರ್ ಮಾಡೋಕ್ಕೆ ಸರಿಯಾಗಿದೆಯಾ ಕಂಡ ನೀನು ಕೃಷ್ಣ. ಹಾಂ, ಹಿಡಿಯಕ್ಕೆ ಮಾತ್ರ ಬರೋಕ್ಕಿಲ್ಲ ಅಂತೀಯಾ? ಹಾಂ, ಅಲ್ಲಿ ನಿಂತ್ಕೊಂಡು ಬಕೆಟ್ಗೆ ಹಾಕೊಳಕ್ಕೂ ಕಷ್ಟವೇ ನಿಂಗೆ. ಏ ಆಯ್ತು, ಹಿಡಿಲ್ಲ ಸುನೀಲ. ಏ, ಮಂಜಾದರೂ ಒಂದಾದರೂ ಹಿಡ್ದವನೆ, ನೀನು ಒಂದು ಹಿಡ್ದಿಲ್ಲ ಇಲ್ಲಿ ಗಂಟವ. ಹಿಡಿ ಮೊದಲು. ಲೋ, ಸಿಕ್ತು ಕಂಡ ಮಂಜ, ಸಿಕ್ತು ನಂಗೊಂದು. ಏ, ನಿನ್ನೆ ದಪ್ಪದ ಸಿಕ್ಕಿದ ಕಣ್ಲ, ಒಂಚೂರು ಚಿಕ್ಕದು ಎಳೆದು ಅನಿಸ್ತದೆ, ಅದೇ ಸಿಕ್ತು ನನಗೆ. ಇರಲಿ ತಕಲ್ಲ, ಅದುವೇ ಚೆನ್ನಾಗಿರ್ತದೆ. ಏ, ಒಂದು 10-20 ಸಿಕ್ಕಿದ್ರೂ ಚೆಂದಾಗಿರ್ತದೆ ಕಣ್ಲ. ಇಟ್ಕೋ ಇಟ್ಕೋ ಬಿರ್ಬಿರಿನೇ. ಹ್ಞೂ ತಕಲ್ಲ ಕೃಷ್ಣ, ತಕೋ, ಬಕೆಟ್ಗೆ ಹಾಕೋ. ಬಕೆಟ್ಗೆ ಎಸಿತೀನಿ, ಒಂಚೂರು ಸೈಡ್ಗೆ ಹೋಗು. ಲೋ, ಇದೇನ್ರು ಇದು? ಹಾಂ, ಇನ್ನೂ ಕೈ ಕಾಲೆಲ್ಲ ಆಡಿಸ್ತಾವಲ್ರು. ಏ, ಕಚ್ಕಿಸ್ಬಿಟ್ರೆ ಏನು ಮಾಡೋದು? ಸೊ ಹಿಡಿತೀರ, ನಮಗೆ ಕಚ್ತಾ ಇಲ್ಲ, ಇವನಿಗೆ ಕಚ್ತದಂತೆ. ಏ, ಸುಮ್ಮನೆ ಇಟ್ಕೊಳ್ಳ ಬಕೆಟ್ ಒಳಗೆ ಹಾಕ್ಬಿಟ್ಟು. ಲೋ, ಅಷ್ಟೊಂದು ಭಯ ಆದರೆ ಆ ಬಕೆಟಲ್ಲಿ ಒಂದು ಹ್ಯಾಂಡ್ಲ್ ಐತೆ ನೋಡಲಿ, ಹಾಂ, ಅದನ್ನ ಇಟ್ಕೊ ಹೋಗ್ಲಿ. ಅದೇನು ಹುಡ್ಕನೋ ಏನೋ, ಅದು ಯಾಕಾದ್ರೂ ಕರ್ಕೊಬಂದ ಇವನು ಕಣ್ಲ. ಲೋ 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 ಮಂಜ, ಜಾಗ ಬಿಡ್ಲಾ, ಸಿಕ್ತು ಸಿಕ್ತು ನಂಗೊಂದು. ಲೋ ಸುನಿಲ, ನಾನು ಇಟ್ಕೊಂಡಿದ್ದೀನಿ ಕಣ್ಲ, ಅದನ್ನ ಬಿಡ್ಲಾ? ಇಲ್ಲ ಕಂಡ ಮಂಜ, ನಾನು ಇಟ್ಕೊಂಡಿವ್ನಿ ಬಿಡು. ಓ, ಯಾರೊಬ್ರು ಇಟ್ಕೊಬಿಟ್ಟು ಎಸಿರಪ್ಪ ಈ ಕಡೆಗೆ. ಲೋ ಏನ್ರಲ್ಲ ಮಂಜ ಸುನೀಲ, ಈಟೊಂದು ಎಡಿ ಹಿಡಿದ್ಬಿಟ್ಟಿದ್ದೀರಿ. ನಿಮ್ಮ ನೋಡ್ತಿದ್ರೆ ನನಗೂ ಯಾಕೋ ಆಸೆ ಆಯ್ತೈತ್ ಕಣ್ರಲ್ಲ. ನಾನು ಒಂದೆರಡು ಹಿಡಿಲಾ? ಓಹೋ, ಇವಾಗ ಇವನಿಗೆ ಹಿಡಿಬೇಕು ಅನಿಸ್ತೈತೆ ನೋಡ್ಲಾ. ಹ್ಞೂ, ಹಿಡಿ ಹೋಗ್ಲಾ, ನಾವಿಲ್ಲೇ ಇರ್ತೀವಿ, ಹಿಡಿ ಹೋಗು. ಲೋ ಕೃಷ್ಣ, ಇನ್ನೊಂಚೂರು ಬಗ್ಲಾ. ಓಹೋ, ಏನು ಮೇಲ್ಗಡೆನೆಯ ನೀರಲ್ಲಿ ತೇಲ್ತಿದ್ದದ ಏಡಿ? ಕೆಳಗಿರುತ್ತೆ, ಬಗ್ಗು ಇನ್ನೊಂಚೂರ.
ಹ್ಞೂ, ಸರಿ ಆಯಿತು. ಅಯ್ಯಯ್ಯೋ, ಥೂ, ನಿಧಾನಕ್ಕೆ ಕಣ್ಲ ಕೃಷ್ಣ, ಇದ್ಯಾಕ್ಲ ಹಿಂಗೆ ಬಿದ್ದೋದೆ? ಥೂ ಕೃಷ್ಣ, ಹುಷಾರು ಕಣ್ಲ. ಏ ಇರ್ಲ ಇರ್ಲ, ಎತ್ತುತ್ತೀವಿರ್ಲ. ಲೋ ಮಂಜ, ಎತ್ಲ. ಆ ಕಡೆ ಮೇಲ್ಗಡೆ ನೀನೆತ್ತು, ಕೆಳಗಡೆ ನಾನು ಕಾಲು ಇಟ್ಕೋತೀನಿ, ಎತ್ತು. ಅಮ್ಮ, ಕಾಲೆಲ್ಲ ಕೆಸರಾಗ್ಬಿಟ್ಟೈತೆ. ಏ ಲೋ ಕೃಷ್ಣ, ಏನಾಗಿಲ್ಲ ಕಣಂತೆ, ಸುಮ್ಮನಿರ್ಲ. ಯಾಕ್ಲ ಹಿಂಗೆ ಅಳ್ತೀಯಾ? ಏ, ಮನೆಗೆ ಹೋಗ್ಬಿಟ್ಟು ನಮಗೆಲ್ಲ ಬೈಸ್ತೀಯ ಆಟೆಯ ನೀನು. ಹೋಗಲ್, ನೀರಲ್ಲಿ ಹೋಗಿ ಕಾಲೆಲ್ಲವ ತೊಳ್ಕೊಬಾ ಹೋಗು. ಏನಾಗಿಲ್ಲ ಕಣಂತ, ಹೋಗ್ಲಾ. ಹಾಂ, ನೀವಿಬ್ರೇನೋ ಏನಾಗಿಲ್ಲ ಏನಾಗಿಲ್ಲ ಅಂತಿದ್ದೀರಾ. ನನ್ನ ಪ್ಯಾಂಟ್ ಎಲ್ಲನೂ ಗಲೀಜಾಗೈತೆ, ಅದುವೇ ಹೊಸ ಪ್ಯಾಂಟು. ಅಮ್ಮ ಮನೆಗೆ ಹೋದ್ರೆ ಹೆಂಗೆ ಹೊಡಿತಾಳೆ ಅಂತ ಗೊತ್ತಾ ನಿಮಗೆ? ಥೂ, ನಿನಗೆ ಹೊಡಿಯೋದಿರಲಿ, ನಮ್ಮಿಬ್ರಿಗೂ ಸೇರ್ಸಿ ಹೊಡಿತಾರೆ ನಿಮ್ಮ ಅಜ್ಜಿ. ಹಾಂ, ಬೆಳಿಗ್ಗೆ ಓದ್ಕೊಳಕ್ಕೆ ಅಂದ್ಬಿಟ್ಟು ಕರ್ಕೊ ಬಂದಿದ್ದೀವಿ ನಿನ್ನ, ಈಗ ನೋಡಿದ್ರೆ ನೀನು ಹಿಂಗೆ ಮಾಡ್ಕೊಂಡಿದ್ಯಾ. ಏ, ಯಾಕಾದರೂ ಹೋದಪ್ಪ ನೀನು ಹಿಡಿಯೋಕೆ ಅಂತ. ನೀನೇ ಕಣ್ಲ ಮಂಜ ಹೇಳಿದ್ದವನಿಗೆ, ಹೋಗ್ಲಾ ಹೋಗ್ಲಾ ಹಿಡಿ ಹೋಗ್ಲಾ ಅಂತ. ಆಹಾ, ನೀನು ಸುಮ್ಮನೆ ನಿಂತಿದ್ದ? ನಾವಿದ್ದೀವಿ ಇಲ್ಲೇ ಪಕ್ಕದಲ್ಲಿ ನಿಂತೀವಿ, ಹೋಗ್ಲಾ ಅಂತಂದೆ ನೀನು. ಏ, ಆಯ್ತು ಬಿಡ್ರು, ಯಾಕ್ರೋ ಹಿಂಗೆ ಜಗಳಾಡ್ತೀರಾ? ಈಗ ಏನು ಮಾಡೋಕ್ಕಾಯ್ತದೆ, ಹಿಂಗೆ ಬಿದ್ದೋಗ್ಬಿಟ್ಟಿದ್ದೀನಿ. ನಡೀರಿ ಮನೆಗೆ ಹೋಗುಮ. ಏ, ಮೊದಲು ಹೋಗಲ್ಲಿ, ಪ್ಯಾಂಟ್ನ ನೀರಲ್ಲಿ ಒಂಚೂರು ತೊಳ್ಕೊಬ ಹೋಗು, ಆಮೇಲೆ ಹೋಗುಮ. ಯಾರಾದರೂ ಕೇಳಿದ್ರೆ ದಾರಿಲಿ ಏ ನೀರು ಚೆಲ್ಲೋಯ್ತು ಅಂತ ಹೇಳುಮ. ಆ ನೀರು ಚೆಲ್ಲೋಯ್ತು ಅಂದರೆ ಗೊತ್ತಾಗಕ್ಕಿಲ್ವಾ ಅವ್ರಿಗೆಲ್ಲವಾ? ಏನು ಹೇಳೋದು ಗೊತ್ತಾಯ್ತಾ ಇಲ್ವಲ್ಲ. ಏ, ಏನಾದರೂ ಒಂದು ಹೇಳುಮ, ನಡೀರಲ್ಲ. ಥೂ, ಇದೇನೋ ಕೃಷ್ಣ, ನಿಮ್ಮ ಅಜ್ಜಿ ಈಗಲೂ ಆಚೆನೇ ಐತಲ್ಲ. ಏಯ್, ಎಲ್ಲೋಗಿದ್ರಲ್ಲ? ಹಾಂ, ಏನದು ಬಕೆಟಲ್ಲಿ? ಅದು ಏನಿಲ್ಲ ಕಣಜ್ಜಿ, ಕೆರೆ ತವ ಯಾರೋ ಏಡಿ ಮಾರ್ತಿದ್ರು ಕಣಜ್ಜಿ, ಅದಕ್ಕೆ ನಮಗೂ ಕೊಡಿ ಅಂತ ಇಸ್ಕೊಬಂದು ಆಟೆಯ. ಓಹೋಹೋ, ನೀವು ಕೇಳಿದ ತಕ್ಷಣವ ಏಡಿನ ಫ್ರೀಯಾಗಿ ಕೊಟ್ಬಿಟ್ರ ನಿಮಗೆ? ಕಾಸೆಲ್ಲಿತ್ತಲ್ಲ ನಿಮಗೆ ತಗೊಬರಕ್ಕೆ? ಏ, ಅವ್ರೇನು ಕಾಸೇನು ಕೇಳಿಲ್ಲ ಕಣಜ್ಜಿ. ಲೋ ಕೃಷ್ಣ, ನಿಜ ಹೇಳ, ಎಲ್ಲೋಗಿದ್ರಲ್ಲ? ಹಾಂ, ಓದ್ಕೋತೀವಿ ಅಂತ ಹೋದವರು ಕೆರೆ ಹತ್ರಕ್ಕೆ ಯಾಕೆ ಹೋಗಿದ್ರಲ್ಲ ನೀವು? ಅದು ಅಜ್ಜಿ, ಏನಾಯಿತು ಅಂದರೆ ಓದ್ಕೋತಾ ಇದ್ದು ಅಜ್ಜಿ, ಆಮೇಕೆ ಕೆರೆ ತಕ ಹೋಗ್ಬಿಟ್ಟು ಬರುಮ ಅಂತ ಹೋದೋ, ಅಲ್ಲಿ ಏಡಿಗಳು ಕಾಣ್ತಿದ್ದೋ, ಅದಕ್ಕೆ ಒಂದು ಸ್ವಲ್ಪ ಇಟ್ಕೊಬಂದು ಕಣಜ್ಜಿ ಆಟೆಯ. ಆ ಈ ನಾಟಕಗಳಿಗೇನು ಕಮ್ಮಿ ಇಲ್ಲ ಕಣ್ರಲ್ಲ. ಹಾಂ, ನೀವು ಓದಕ್ಕೆ ಹೋಗಿಲ್ಲ ಏನೂ ಇಲ್ಲ, ನಂಗೆ ಗೊತ್ತು ಕಣಂತೆ. ಹಾಂ, ಏಡಿ ಹಿಡಿಯೋಕ್ಕೆ ಹೋಗಿದ್ದೀರಿ ನೀವು. ಅದೇನ್ಲ ಕೃಷ್ಣ, ಪ್ಯಾಂಟ್ ಎಲ್ಲವ ಹಿಂಗೆ ಗಲೀಜು ಮಾಡ್ಕೊ ಬಂದಿದ್ಯಾ? ಬಿದ್ಗಿದ್ದ ಹೆಂಗೆ ಕೆರೆಲಿ? ಏ ಇಲ್ಲ ಕಣಜ್ಜಿ, ಬಿದ್ದಿಲ್ಲ. ಇವರಿಬ್ರು ಏಡಿ ಹಿಡ್ದು ಹಿಡ್ದು ಎಸಿತಿದ್ರಲ್ಲ, ಆವಾಗ ಮಣ್ಣಾಗೋಯ್ತು ಆಟೆಯ ಕಣಜ್ಜಿ. ಅದಕ್ಕೆ ಒಂಚೂರು ನೀರಲ್ಲಿ ತೊಳ್ಕೊ ಬಂದೆ ಕಣಜ್ಜಿ ಆಟೆಯ. ಹ್ಞೂ ಕಣಜ್ಜಿ, ಹ್ಞೂ, ನಾವು ಎಸಿತಿದ್ವಲ್ಲ ಆಗಲೇ ಅವನಿಗೆ ಮಣ್ಣಾಯ್ತು ಆಟೆಯ. ಅದೇನು ನಿಜವಾಗ್ಲೂ ಮಣ್ಣಾಯ್ತೋ ಇಲ್ಲ ಬಿದ್ಗಿದ್ದೋ? ಏ ಇಲ್ಲ ಕಣಜ್ಜಿ, ಬಿದ್ದಿಲ್ಲ. ಏ, ನಾವು ಸುಳ್ಳು ಹೇಳ್ತೀವನಜ್ಜಿ ನಿಂಗೆ? ಸುನೀಲ, ಹೆಂಗೋ ಸದ್ಯ ಕೃಷ್ಣ ಈಗಲಾದ್ರೂ ಒಂಚೂರು ತಲೆ ಉಪಯೋಗಿಸಿ ಹಾಂ ಹೆಂಗೋ ಸುಳ್ಳು ಹೇಳ್ಬಿಟ್ಟ ಕಣ್ಲಾ ಸದ್ಯಕ್ಕೆ. ಇನ್ನು ಜಾಸ್ತಿ ಹೊತ್ತು ಇಲ್ಲಿ ಇರೋದು ಬೇಡ, ನಡಿ ಹೋಗುಮ. ಹ್ಞೂ ಸರಿ, ಅದೆಷ್ಟು ಏಡಿ ಹಿಡ್ದಿರಲ್ಲ? ಹಾಂ, ನಮಗೊಂದು ನಾಲ್ಕು ಕೊಡಿ ಇಲ್ಲಿ. ಏಯ್ ಹೋಗಜ್ಜಿ, ನಿಮ್ಮ ಕೃಷ್ಣ ಏಡಿನೂ ಹಿಡಿಯೋಕ್ಕಿಲ್ಲ ಏನೂ ಹಿಡಿಯೋಕ್ಕಿಲ್ಲ, ನಿಂಗೆ ಎಲ್ಲಿಂದ ಕೊಡೋನೆ ನಾವು? ನಮಗೆ ಸಿಕ್ಕಿರೋದೆಯ ಒಂದು ಐದಾರು ಸಿಕ್ಕವೆ, ಅದರಲ್ಲಿ ನಿಮಗೆ ನಾಲ್ಕು ಕೊಟ್ಟರೆ ನಾವೇನು ಮಾಡೋದಜ್ಜಿ?
ನಾವು ಮನೆಗೆ ತಗೊಂಡು ಹೋಗ್ಬೇಕು, ನಾವು ಹೋಯ್ತೀವಿ ಕಣವ. ಲೋ ನಡಿಲ ಸುನೀಲ, ಓಡೋಗುಮ ನಡಿಲ. ಸುನೀಲ, ಹೆಂಗೋ ಸದ್ಯ ತಪ್ಪಿಸ್ಕೊ ಬಂದ್ಬಿಟ್ವಿ ಕಣ್ಲ. ಇಲ್ಲ ಅಂದಿದ್ರೆ ಅವಜ್ಜಿ ಬಿಡ್ತಿತ್ತಿಲ್ಲ. ಹಾಂ, ಎಲ್ಲ ಎಡೆನೂ ಅವಜ್ಜಿಗೆ ಕೊಡ್ಬೇಕಾಯ್ತಿತ್ತು. ಹ್ಞೂ ಕಣ್ಲ ಮಂಜ, ಒಳ್ಳೆ ಟೈಮ್ಗೆ ಪಿಲ್ಲಾನ್ ಮಾಡ್ದೆ ಕಣ್ಲ ಓಡೋಗದ. ಹಾಂ ಸರಿ ನಡಿ, ಇವಾಗ ನಾವಿಬ್ರೂ ಹಂಚ್ಕೊಂಡು ಮನೆಗೆ ಹೋಗುಮ. ವೀಕ್ಷಕರೇ, ನಿಮ್ಮೂರಲ್ಲೂ ತುಂಡೈಕ್ಳು ಈ ಥರ ಕೆಲಸ ಎಲ್ಲ ಮಾಡ್ತಾ ಇರ್ತಾರಾ? ಹಾಗಾದರೆ ಆ ಕತೆನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ವೀಡಿಯೋ ಆಗಿ ಮಾಡಿ ಹಾಕ್ತೀವಿ. ಹಾಗೆ ನಮ್ಮ ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ.